karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇನ್ನು ರೇಷ್ಮೆ ಉದ್ಯಮದ ದೃಷ್ಟಿಕೋನದಿಂದ ಪೂರಕವಾದಂಥ ಅಂಶಗಳೇನಪ್ಪ ಅಂತ ಹೇಳಿದ್ರೆ, ಈ ನೂಲು ಬಿಚ್ಚಾಣಿಕೆದಾರರ ಸಂಖ್ಯೆ ಆಕ್ಚುಲಿ ಕ್ಷೀಣಿಸ್ತಾ ಇದೆ. ಸುಮಾರು ಹತ್ತು ಹದಿನೈದು ಸಾವಿರ ಜನ ಕುಟುಂಬಗಳಿದ್ದಂಥದ್ದು ಇವಾಗ ಬರೀ ಏಳು ಸಾವಿರಕ್ಕೆ ಬಂದಿದೆ. ಆದ್ರೂ ಕೂಡ ಧೃತಿಗೆಡಬೇಕಾದಿಲ್ಲ. ಯಾಕೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಘಟಕಗಳು ಬರ್ತಾ ಇದ್ದಾವೆ, ದೊಡ್ಡ ದೊಡ್ಡ ಸ್ವಯಂ ಚಾಲಿತ ಆಟೋಮ್ಯಾಟಿಕ್ ರೀಲಿಂಗ್ ಮಿಷಿನ್ಗಳು ಬರ್ತಾ ಇದೆ. ಉದಾಹರಣೆಗೆ ಕನಕಪುರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಸುರೇಶ್ ಅವರು ಸುಮಾರು ಹದಿನೈದು ಆಟೋಮೆಟಿಕ್ ರೀಲಿಂಗ್ ಮಿಷಿನ್ ಆಗ್ತಾ ಇದ್ದಾರೆ. ಪ್ರತಿನಿತ್ಯ ಅವರಿಗೆ ಒಂದು ಶಿಫ್ಟ್ಗೆ ಆರು ಟನ್ನು ಗೂಡು ಬೇಕಾಗಿದೆ. ಅವ್ರಿಗೆ ಗುಣಮಟ್ಟದ ಗೂಡೇ ಸಿಗ್ತಾ ಇಲ್ಲ ಈಗ. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ರೇಷ್ಮೆ ಕ್ರಾಂತಿ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ನಾವು ನೋಡಬಹುದಾಗಿದೆ. ಆಮೇಲೆ ರೈತರಿಗೆ ಈ ಸ್ಪರ್ಧಾತ್ಮಕವಾಗಿ ಮಾರ್ಕೆಟಿನಲ್ಲೂ ಕೂಡ ಈ ರೀಲರ್ಸ್ ಬಾಂಧವರು ಇವರೆಲ್ಲ ಚೆನ್ನಾಗಿ ಭಾಗವಹಿಸ್ತಾ ಇದ್ದು ಒಳ್ಳೆ ರೇಟೇ ಕೊಡ್ತಾ ಇದ್ದಾರೆ. ಇವಾಗ ಸಿ ಬಿ ಸುಮಾರು ಆರುನೂರು ಆರುನೂರ ಐವತ್ತು ರೂಪಾಯಿ. ಮೊನ್ನೆ ಶಿಡ್ಲಘಟ್ಟದಲ್ಲಿ ನಮ್ಮ ರೈತರದ್ದು ಏಳ್ನೂರ ನಲ್ವತ್ತೇಳು ರೂಪಾಯಿ ಎಷ್ಟು ಹೋಗಿದೆ. ಯಾವುದು ಸಿ ಬಿ ಬೈವಲ್ಟೈನ್ ಎಂಟುನೂರು ಎಂಟುನೂರ ಐವತ್ತು ರೂಪಾಯಿ ತನಕನೂ ಕೂಡ ಹೋಗ್ತಾ ಇದೆ. ಈ ಜಪಾನ್ ಮಾದರಿನಲ್ಲಿ ಈ ರೋಟರಿ ಚಂದ್ರಿಕೆಗಳನ್ನು ನಾವು ಬಳಸಿ ಮಾಡೋದಾಯ್ತು ಅಂತಂದರೆ ಇನ್ನು ಐವತ್ತು ರೂಪಾಯಿಂದ ಎಪ್ಪತ್ತೈದು ರೂಪಾಯಿ ಧಾರಣೆ ಜಾಸ್ತಿ ಆಗ್ತದೆ. ಈಗ ಏನಾಗಿದೆ ಅಂತಂದರೆ, ನಾವೊಂದು ಹಳ್ಳಿನಲ್ಲಿ ಏನೋ ಹೇಳ್ತೀವಿ, ಮದುವೆ ಆಗೋ ತನಕ ಹುಚ್ಚು ಬಿಡಲ್ಲ, ಹುಚ್ಚು ಬಿಡೋ ತನಕ ಮದುವೆ ಆಗೋದಿಲ್ಲ ಅಂತ. ಈ ಮಾರ್ಕೆಟ್ನಲ್ಲಿ ಗುಣಮಟ್ಟದ ಗೂಡುಗಳಿಗೆ ರೇಟ್ ಕೊಡಲ್ಲ ಅವರುವೆ. ಅವರು ರೇಟು ಕೊಡೋ ತನಕ ನಾವು ಬೆಳೆಯಲ್ಲ. ಅವರು ಗುಣಮಟ್ಟದ ಗೂಡುಗಳಿಗೆ ರೇಟ್ ಕೊಡೋ ತನಕ ನಾವು ಬೆಳೆಯಲ್ಲ, ಅವ್ರು ಕೊಡೋ ಅವರು ಕೂಡ ದುಡ್ಡು ಕೊಡಲ್ಲ, ನಾವು ಬೆಳೆಯೋ ತನಕ ಅವರು ಕೊಡಲ್ಲ. ಈ ರೀತಿಯಾಗಿ ಒಂದು ಆಗಿದೆ. ಸಿದ್ಧ ವಸ್ತುಗಳಿಗೆ ಬಹಳ ಬೇಡಿಕೆ ಇದೆ. ನೀವೆಲ್ಲ ಅಂದ್ಕೊಂಡಿದ್ದೀರಿ ರೇಷ್ಮೆಗಳ ರಾಣಿ ಈ ರೇಷ್ಮೆ, ಬಟ್ಟೆಗಳ ರಾಣಿ, ವಸ್ತ್ರಗಳ ರಾಣಿ ಈ ರೇಷ್ಮೆ ರಾಣಿ ಇದು. ಕಿಂಗ್ ಯಾರಪ್ಪ ಅಂತ ಅಂದರೆ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಬಳಸ್ತಕ್ಕಂಥದ್ದು ಕಾಟನ್ನು. ಈ ಟೆಕ್ಸ್ಟೈಲ್ ರಾಣಿ ಮೊದಲೆಲ್ಲನೂ ಫ್ರಾನ್ಸ್, ಇಟಾಲಿ ಅಲ್ಲಿತ್ತು. ಅಲ್ಲಿಂದ ಜಪಾನ್ಗೆ ಹೋಯ್ತು. ಜಪಾನಲ್ಲಿ ಭಾಳ ಸಂಶೋಧನೆ ಆಯಿತು. ಅಲ್ಲಿ ಮಾಡಿದಷ್ಟು ಎಲ್ಲೂ ರೇಷ್ಮೆನಲ್ಲಿ ಆ ಸಂಶೋಧನೆಗಳು ಮಾಡಿಲ್ಲ. ಆ ಸಂಶೋಧನೆಗಳನ್ನೆಲ್ಲ ಚೈನಾದವ್ರು ತಗೊಂಡು ಚೈನಾದವರು ಒಂದು ಐವತ್ತು ವರ್ಷ ಚೆನ್ನಾಗಿ ಬೆಳೆದ್ರು. ಈಗ ಆ ರೇಷ್ಮೆ ರಾಣಿ ಚೈನಾದಿಂದ ಯಾವ ಕಡೆ ಬರ್ತಾ ಇದೆ? ಭಾರತದ ಕಡೆ ಬರ್ತಾ ಇದೆ. ನಾವು ಅದರ ಸದುಪಯೋಗವನ್ನು ಬಳಸ್ಕೋಬೇಕು. ಹಾಗಾಗಿ ಸ್ನೇಹಿತರೆ, ಖರ್ಚು ಖರ್ಚು ಸುಮಾರು ಆದಾಯ ನಾಲ್ಕು ಲಕ್ಷ ರೂಪಾಯಿ ಇದ್ರೆ ಖರ್ಚು ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿ ಇದೆ. ಆ ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೋಯ್ತು ಅಂತಂದರೆ ಐವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ತನಕ ಆದಾಯ ಇದೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ರೇಷ್ಮೆ ಕೃಷಿ ನಮ್ಮ ರೈತ ಮಾಡ್ತಾ ಇದ್ದಾನೆ. ಏನು ಕಾರಣ ಅಂತ ಹೇಳಿದ್ರೆ, ಅವನ ಮನೆಯಲ್ಲಿ ನಮ್ಮ ರೈತನ ಮನೆಯ ಗಮನ ಅದು. ರೈತನು ತನ್ನ ಕುಟುಂಬದ ಜೊತೆ ತೋಟ ಮತ್ತು ಮನೆಯಲ್ಲಿ ಸ್ವಾಭಿಮಾನದಿಂದ ದುಡಿದು ಲಾಭದ ಜೊತೆಗೆ ತಮ್ಮ ಮಾನವ ದಿನಗಳ ಶ್ರಮದಿಂದ ಹೆಚ್ಚುವರಿಯಾಗಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾನೆ. ರೇಷ್ಮೆ ಕೃಷಿ ಯಾಕೆ ಪ್ರಾಫಿಟಬಲ್ ಅಂತ ಅಂದರೆ, ಅವನು ಕೆಲಸ ಮಾಡೋದಕ್ಕೆ ನಾವು ಗೌರವಿಸ್ತಾ ಇದ್ವಿ, ಅವನ ಶ್ರಮಕ್ಕೆ ನಾವು ಕೂಲಿಯನ್ನು ಕೊಡೋದಾದರೆ ಅದರಲ್ಲೂ ಕೂಡ ಆದಾಯ ಇದೆ. ಅದು ನಾನು ಕೂಲಿಯನ್ನು ಸೇರಿಸಿರೋದ್ರಿಂದ ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿ ಖರ್ಚಾಗ್ತದೆ ಹೊರತು ಅದನ್ನು ತೆಗೆದಂಥ ಸಂದರ್ಭದಲ್ಲಿ ರೈತ ಬಾಂಧವರಿಗೆ ಶೇಕಡ ಐವತ್ತರಷ್ಟು ಆದಾಯ ಇದೆ. ಇದು ಅನೇಕ ಕಾರಣಗಳಿಂದ ಅಡೆತಡೆಗಳು ಇದೆ, ಸಾಕಷ್ಟಿದೆ. ಸರ್ಕಾರ ಅನೇಕ ರೀತಿಯ ಅನುಕೂಲಗಳು ಮಾಡಿಕೊಡ್ತಾ ಇದ್ರು, ಸಬ್ಸಿಡಿಗಳು ಕೊಡ್ತಾ ಇದ್ರು ಸಾಕಷ್ಟು ಪ್ರಾಬ್ಲಮ್ ಇದೆ. ನಗರೀಕರಣದಿಂದ ರೇಷ್ಮೆ ಕೃಷಿ ತೋಟಗಳು ಕಡಿಮೆ ಆಗ್ತಾ ಇದೆ. ಕೊಟ್ಟಿಗೆ ಗೊಬ್ಬರ ಆಗಲೇ ಹೇಳ್ತಾ ಇದ್ರು, ಹಸುಗಳದ್ದು ಕಾರ್ಮಿಕರ ಅಲಭ್ಯತೆ, ಕೂಲಿ ಹೆಚ್ಚಳ ಅಂತ ಹೇಳಿ ರೋಗಾಣುಗಳು ಜಾಸ್ತಿ ಇದೆ. ಶಂಕು ಶಂಕುಳ ಬೇರೆ ಬಾಧಿಸ್ತಾ ಇದೆ. ನುಸಿ ರೋಗ, ಸುರುಳಿ ಕೀಟ, ಬೇರ್ಕೊಳೆ ರೋಗ, ಬೇರ್ ಗಂಟು ಇವೆಲ್ಲ ಸಮಸ್ಯೆಗಳಿದೆ. ಔಷಧಿಗಳು ಸಿಂಪಡಣೆ, ಅಕ್ಕಪಕ್ಕ ತೋಟಗಳು ಮ್ಯಾಂಗೋದವರು ಔಷಧಿ ಸಿಂಪಡಣೆ ಮಾಡ್ತಾರೆ. ಅವ್ರಿಗೂ ನಮ್ಮ ರಾಮನಗರದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ, ಪೊಲೀಸ್ ಸ್ಟೇಷನಲ್ಲೂ ಕೂಡ ವಿಚಾರ ಇದೆ ಅದು. ಆದರೆ ಮ್ಯಾಂಗೋ ರೈತ, ಮಾವಿನ ಹಣ್ಣಿನ ರೈತ ಕೇಳ್ತಾನೆ, ನಂಗೆ ಒಂದು ವರ್ಷಕ್ಕೆ ಒಂದು ಬೆಳೆ, ನೀನು ಹತ್ತು ಬೆಳೆ ಮಾಡ್ತಾ ಇದ್ದೆ ಅಂತ ಕೇಳ್ತಾನೆ. ಆವಾಗ ರೇಷ್ಮೆ ಕೃಷಿ ರೈತ ಏನು ಮಾತಾಡೋಕ್ಕೆ ಬಾಯಿ ಇರೋದಿಲ್ಲ. ಆದರೆ ಆತ ಹೊಡಿತಕ್ಕಂಥ ಔಷಧಿಗಳು ಕರೋಜನ್ನು, ಒಬರಾನು ವೆರಿ ಡೇಂಜರಸ್. ಅದು ಸುಮಾರು ಒಂದು ಮುನ್ನೂರು ನಾನ್ನೂರು ಅಡಿಗಳಷ್ಟು ತನಕ ಅದು ಪಾಸ್ ಆಗುತ್ತೆ. ಆದರೆ ಕೋಲಾರದಲ್ಲಿ ನಮ್ಮ ರೈತ ಒಂದು ಪ್ರಯೋಗ ಮಾಡಿದ್ದಾನೆ. ಯಾರು ಅಕ್ಕಪಕ್ಕದಲ್ಲಿ ಔಷಧಿ ಹೊಡಿತಾ ಇರ್ತಾರೆ, ಅವತ್ತು ಡೇಟ್ ತಗೊಂಡು ಇವರು ಔಷಧಿ ಸಿಂಪಡಣೆ ಮಾಡಿದ ನಂತರ ನೀರು ಹೊಡೆದು ಬಿಡೋದು, ಸ್ಪ್ರಿಂಕ್ಲರ್ ಹಾಕೋದು, ತುಂತುರು ಹಾಕ್ತಕ್ಕಂಥದ್ದು, ನೀರು ಹೊಡೆದು ಬಿಡೋದು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ರಕ್ಷಣೆ ಇದೆ.